ಒಂದು ಪುಟ್ಟ ರಾಷ್ಟ್ರ maldives ಭಾರತಕ್ಕೆ ಗಡುವನ್ನು ಕೊಡುವಷ್ಟರ ಮಟ್ಟಿಗೆ ಬೆಳೆದು ಬಿಟ್ಟಿದೆಯಾ ಅಂತ ಪ್ರಶ್ನೆ ಇಲ್ಲಿ. ಕಾರಣಕರ್ತರು ಯಾರು ನೋಡ್ಕೊಳ್ಳೋಣ ಅದನ್ನು. ಭಾರತಕ್ಕೆ ಮೇ 10ರ ಗಡುವನ್ನು maldives ಕೊಡ್ತಾ ಇದೆ. ಮೇ 10ರ ಒಳಗಡೆ ನಿಮ್ಮ ಸೈನಿಕರು ಯಾರ್ಯಾರು ಇದ್ದೀರೋ, ಸೈನ್ಯ ಡ್ರೆಸ್ಸಲ್ಲಿದ್ದೀರೋ ಸಿವಿಲ್ ಡ್ರೆಸ್ಸಲ್ಲಿದ್ದೀರೋ ನನಗೆ ಗೊತ್ತಿಲ್ಲ, ಒಬ್ಬರು ಇರ್ಕೂಡ್ದಿಲ್ಲಿ ಅಂತ ಹೇಳಿ maldives ಭಾರತದ ಸೈನ್ಯಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದು. ಯಾರು ಇಲ್ಲಿ ಇರ್ಕೂಡ್ದು, ನಿಮ್ಮ ಗಂಟು ಮೂಟೆ ಕಟ್ಕೊಂಡು ಭಾರತದ ಸೈನ್ಯ ಹೋಗ್ತಾ ಇರಬೇಕಷ್ಟೇ ಅಂತ ಹೇಳಿ maldives ಅಧ್ಯಕ್ಷ ಇವತ್ತು ಮಾತನಾಡ್ತಾ ಇದ್ದಾರೆ. ಎಲ್ಲಿಗೆ ಬಂತು ಕಥೆ ಅಂತ ಪ್ರಶ್ನೆ ಇದೆ ಇಲ್ಲಿ. maldives ಮೂಲಕ ಭಾರತಕ್ಕೆ ಚೆಕ್ಮೇಟ್ ಇಟ್ಟಿರೋದು ಯಾರು ಅಂದರೆ ಡ್ರ್ಯಾಗನ್ ರಾಷ್ಟ್ರ China ಅಂತ. ಭಾರತ ಯಾವಾಗ ಭಾರತದ ಮುಖ್ಯಸ್ಥರು ಲಕ್ಷದ್ವೀಪದ ತೀರದಲ್ಲಿ ಚೇರಲ್ಲಿ ಕೂತ್ಕೊಂಡು ಪೇಪರ್ ಓದ್ಕೊಂಡು ಓಡಾಡ್ಬಿಟ್ರೋ ಆಗ ದೊಡ್ಡ ಮಟ್ಟದ ಒಂದು ಘೋಷಣೆ ಶುರುವಾಗಿತ್ತು, ಬಾಯ್ಕಾಟ್ maldives, ಬಾಯ್ಕಾಟ್ maldives ಅಂತ ಹೇಳಿ. ಇದಾಗ್ತಿದ್ದಂತೆಯೇ ಇಲ್ಲಿವರೆಗೂ ಭಾರತದ ಜೊತೆಯಲ್ಲಿದ್ದಂಥ maldives ಏನಾಯಿತು, ತನ್ನ ಇಮ್ಮಿಡಿಯೇಟ್ ಸ್ನೇಹಿತ ಭಾರತ ಬಿಟ್ಟರೆ ಯಾರು ಅಂತ ನೋಡಿದ್ರೆ ಭಾರತದ ಶತ್ರು, ಶತ್ರುವಿನ ಶತ್ರು ಮಿತ್ರ ಅಲ್ವೇ. ಅದಕ್ಕೇನು ಮಾಡ್ತಾವರು, ಚೀನಾದ ಸಪೋರ್ಟ್ ಕೇಳಿದ್ರು. ಆಯಿತು ನಾನಿದ್ದೀನಪ್ಪ China ಹೇಳಿಬಿಟ್ರು ಇವರಿಗೆ, ನಾನಿದ್ದೀನಿ, ಏನೇನು ನೆರವು ಬೇಕು ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತೆಯೇ ಚೀನಾದ ಮಿಲಿಟರಿ ನೆರವು ಕೂಡ ಸಿಕ್ತು. ನೆರವು ಸಿಕ್ತಿದ್ದಂತೆಯೇ ಭಾರತದ ಸೈನ್ಯ ಇಲ್ಲಿ ಇದೆಯಲ್ಲ, ಖಾಲಿ ಮಾಡಿ ನಮ್ಮ ದೇಶನ, ನಮ್ಮ ರಾಷ್ಟ್ರವನ್ನು ಅಂತ ಹೇಳಿ ಅಲ್ಲಿಂದ ಒಂದು ಘೋಷಣೆ ಹೊರಬಿತ್ತು. ಮೇ 10 ಆದ ಮೇಲೆ ಯಾವೊಬ್ಬ ಭಾರತೀಯ ಸೈನಿಕ ಕೂಡ ಇಲ್ಲಿರಬಾರ್ದು ಅಂತ. ಅಲ್ಲಿಗೆ ಭಾರತಕ್ಕೆ ಈಗಿರೋ ಶತ್ರುಗಳು ಸಾಲದು ಅಂತ ಹೊಸ ಶತ್ರು ಒಬ್ಬ ರೆಡಿಯಾದ. ಸಮವಸ್ತ್ರದಲ್ಲೂ ಇರಬಾರ್ದು, ಸಿವಿಲ್ ಡ್ರೆಸ್ಸಲ್ಲೂ ಇರಬಾರ್ದು, ಕಾಣಿಸ್ಕೊಳ್ಳೋಕೆ ನಾವು ಬಿಡಲ್ಲ ಅಂತ ಹೇಳಿ ಭಾರತದ ಸೈನ್ಯಕ್ಕೆ maldives ಎಚ್ಚರಿಕೆ ಕೊಡ್ತಾ ಇದೆ. ಚೀನಾದ ನೆರಳಲ್ಲಿ ನಿಂತ್ಕೊಂಡು, ಚೀನಾದ ಗುರಾಣಿ ಹಿಡ್ಕೊಂಡು ಮಾಲ್ಡೀವ್ಸ್ನ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ಜು ಈಗ ಭಾರತದ ವಿರುದ್ಧ ಗರ್ಜನೆ ಮಾಡ್ತಾ ಇರೋದು. ಬಾಯ್ಕಾಟ್ maldives, ಬಾಯ್ಕಾಟ್ maldives ಜೋರಾಯಿತು. ಆದರೆ ವಾಸ್ತವ ಏನು ಅಂತ ಹೇಳಿದ್ರೆ, ಬಾಯ್ಕಾಟ್ maldives ಅಂತ ನಾವು ಮಾಡಿದ್ದು ಒಂದು ಓಕೆ, ಅದು ಎಮೋಷ್ನಲಿ ಅಂತ ಚೆಕ್ ಮಾಡಿಕೊಂಡಾಗ ಅದ್ಭುತ ಅಂತ ಅನಿಸುತ್ತೆ. ಎಮೋಷ್ನಲಿ ಭಾವನಾತ್ಮಕವಾಗಿ ಏನು ಮಾಲ್ಡೀವ್ಸ್ನ ಬ್ಯಾನ್ ಮಾಡಿಬಿಡ್ತೀವಿ, ನಮ್ಮಿಂದ ಸಾಕಷ್ಟು ಪ್ರವಾಸಿಗರಿದ್ದಾರೆ ಅಲ್ಲಿ, ಅವರಿಗೆಲ್ಲ ಲಾಸ್ ಆಗಿಬಿಡುತ್ತೆ, ಬೀದಿಗೆ ಬಿದ್ದು ಬಿಡ್ತಾರೆ, ಗೊಳೋ ಅಂತ ಹತ್ಕೊಂಡು ನಮ್ಮ ಕಾಲು ಹಿಡ್ಕೊಂಡ್ಬಿಡ್ತಾರೆ ಅಂತ ಒಂದು ಲಾಜಿಕ್ ಇತ್ತು. 10-12% ಇರಬಹುದು ಭಾರತದ ಪ್ರವಾಸಿಗರು ಮಾಲ್ಡೀವ್ಸ್ಗೆ ಹೋಗುವಂತಹವರು, ಹನಿಮೂನು, ಮದುವೆ, ಇನ್ನೊಂದು ಮತ್ತೊಂದು ಹೋಗ್ತಾರಲ್ಲಿ. ಆದರೆ ವಾಸ್ತವ ಏನು ಅಂತ ಹೇಳಿದ್ರೆ, ಆ 10-12% ಬಿಟ್ಟುಬಿಟ್ರೆ ಇನ್ನು 88% ಎಲ್ಲ ಬೇರೆ ಬೇರೆ ದೇಶಗಳಿಂದನೂ ಆ ದೇಶಕ್ಕೆ ಬರ್ತಕ್ಕಂಥ ಜನ ಇದ್ದಾರೆ. ಅವರಿಗೆ ಪ್ರವಾಸೋದ್ಯಮಕ್ಕೆ ನಾವು ಪೆಟ್ಟು ಕೊಡಬಹುದು, ಆದರೆ ಪ್ರವಾಸೋದ್ಯಮವನ್ನೇ ಮುಗ್ಸೋಕ್ಕಾಗಲ್ಲ ನಾವು, ನೋ, ಸಾಧ್ಯ ಇಲ್ಲ ಅದು. ಆ ದೇಶ ಏನು ಮಾಡಿದ್ರು, ಭಾರತ ಈ ಥರ ಹೇಳಿಬಿಡ್ತಲ್ಲ ಅಂತ ಹೇಳಿ ಚೀನಾದ ಸಹಕಾರವನ್ನು ಕೋರಿದ್ರು. China ಸಹಕಾರ ಕೋರಿದ್ಮೇಲೆ ನಾವಿದ್ದೀವಿ ಅಂತ China ಹೇಳ್ತು. ಚೀನಾಗೂ ಬೇಕಲ್ಲ, ಈ ಕಡೆ ಪಾಕಿಸ್ತಾನ ಶತ್ರು, ಆ ಕಡೆ China ಶತ್ರು, ಸಾಲದಕ್ಕೆ ಭಾರತದ ಬುಡದಲ್ಲಿ ಬರ್ತಕ್ಕಂಥ maldives ಕೂಡ ಈಗ ಹೊಸ ಶತ್ರು ರೆಡಿ. ಇದು ಒಂದು ರೀತಿ ರಾಜತಾಂತ್ರಿಕ ನಡೆ ಅಂತ ಅನಿಸುತ್ತಾ ಅಂತ ಜೋರಾಗಿ ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ. ರಾಜತಾಂತ್ರಿಕ ನಡೆ ಆಗುತ್ತಾ ಇದು? ಸುತ್ತಮುತ್ತ ದ್ವೇಷವನ್ನು, ವೈರಿಗಳನ್ನು ಜಾಸ್ತಿ ಮಾಡಿಕೊಳ್ಳುವವನು ಜಾಣ ನಡೆ ಇಡ್ತಾನ ರಾಜತಾಂತ್ರಿಕವಾಗಿ ಎಂದು ಒಂದು ಪ್ರಶ್ನೆ ಬರುತ್ತೆ. ಇದೀಗ maldives ಅಧ್ಯಕ್ಷ ಭಾರತದ ವಿರುದ್ಧ ನಿಮ್ಮ ಸೈನಿಕರು ಸೈನ್ಯ ಇಲ್ಲಿ ಇರ್ಕೂಡ್ದು ಅಂತೇಳಿ ಗುಟುರು ಹಾಕಿದ್ದಾನೆ. ನೋಡಿ, ಭಾರತದ ಬಾಯ್ಕಾಟ್ maldives ಅಭಿಯಾನಕ್ಕೆ maldives ಕೂಡ ತಿರುಗೇಟನ್ನು ಕೊಟ್ಟಿದೆ. ಭಾರತ ಬಾಯ್ಕಾಟ್ ಅಂತ ಹೇಳಿತು ಮಾಲ್ಡೀವ್ಸ್ಗೆ. ವಾಸ್ತವ ಪರಿಸ್ಥಿತಿ ಅವಲೋಕನ ಮಾಡಿದಾಗ ಇದೇ ಲಕ್ಷದ್ವೀಪದಲ್ಲಿ ಪ್ರವಾಸೋದ್ಯಮಕ್ಕೆ ಭಾರತ ಏನು ಮಾಡ್ಕೊಂಡಿತ್ತು ಅಂತ ನಾವು ಚೆಕ್ ಮಾಡಿದ್ರೆ, ಅಂದರೆ ಮಾಲ್ಡೀವ್ಸ್ಗೆ ಪರ್ಯಾಯವಾಗಿ ಲಕ್ಷದ್ವೀಪ ಇದೆ ನಮ್ಮಲ್ಲಿ ಅಂಥೇಳಿ ಇವರು ಚೇರ್ ಹಾಕೊಂಡು ಕೂತ್ಕೊಂಡ್ರು. ಎಲ್ಲಿ? ಆ ಸಮುದ್ರ ತೀರದಲ್ಲಿ ಕೂತ್ಕೊಂಡ ತಕ್ಷಣ ಖುಷಿ, ವಾವ್, ಎಂಥ ತೀರ್ಮಾನ, ಎಂಥ ನಿರ್ಧಾರ. ಆ ಕಡೆಯಿಂದ ಆ ದೇಶದ 3 ಜನ ಸಚಿವರು ಇವರು ಸಮುದ್ರದಲ್ಲಿ ಈಜು ಹೊಡೆದಿದ್ದಕ್ಕೆ, ಮುಳುಗಿದ್ದಕ್ಕೆ, ತೇಲಾಡಿದ್ದಕ್ಕೆ ಟೀಕಿಸ್ಬಿಟ್ರು ಅಂತ ಹೇಳಿದ ತಕ್ಷಣ ಎಂಥ ತಿರುಗೇಟು ಕೊಟ್ಟರು, ಇನ್ಮೇಲೆ maldives ಕತೆ ಆಗೋಯ್ತು, ಇದೆಲ್ಲ ಮಾತು ಕೇಳಿ ಬಂತು. ಇವರು ಅದಕ್ಕೆ ಲಕ್ಷದ್ವೀಪದ ತೀರದಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡ್ರು. ವಾಸ್ತವ ಏನು ಅಂತ ಹೇಳಿದ್ರೆ, ಸರಿಯಾಗಿ ಒಂದು ಫ್ಲೈಟ್ ಲ್ಯಾಂಡ್ ಆಗಲಿಕ್ಕೆ ಲಕ್ಷದ್ವೀಪದಲ್ಲಿ ಒಂದು ಸರಿಯಾದ ರನ್ವೇ ಇಲ್ಲ. ಯಾವುದೋ ಒಂದು ವಿಮಾನ ಬರುತ್ತೆ, ಒಂದು ವಿಮಾನ ಹೋಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. 176 ಬೆಡ್ ಇದೆ ಅಲ್ಲಿ. 176 ಬೆಡ್ಗಳ ಲಕ್ಷದ್ವೀಪಕ್ಕೆ ಮಾಲ್ಡೀವ್ಸನ್ನು ಇವರು ಹೋಲಿಕೆ ಮಾಡ್ಕೊಂಡು ಮಾತಾಡ್ಬಿಟ್ರು. maldives ಹೋದ ತಕ್ಷಣ ಲಕ್ಷದ್ವೀಪಕ್ಕೆ ಆಲ್ಟರ್ನೇಟಿವ್ ಅಂತ, ಅದಿಲ್ಲದೆ ಇದ್ದರೆ ಜನ ಲಕ್ಷದ್ವೀಪಕ್ಕೆ ಬಂದುಬಿಡ್ತಾರೆ ಅಂತ. ಸರಿಯಾದ ಸಾಗಾಟ ವೆಚ್ಚ ಇಲ್ಲ ಅಲ್ಲಿ, ಸಾಗಣೆ ವ್ಯವಸ್ಥೆ ಇಲ್ಲ ಅಲ್ಲಿ, ಒಂದು ಸರಿಯಾದಂಥ ವಿಮಾನಯಾನ ವ್ಯವಸ್ಥೆಗಳಲ್ಲಿಲ್ಲ, ಆಹಾರದ ವ್ಯವಸ್ಥೆಗಳಿಲ್ಲ, ಸಂಜೆ ಮೇಲೆ ಯಾರು ಟ್ರಾವೆಲ್ ಮಾಡಬಾರ್ದು ಅಂತ ನಿಯಮಗಳಿವೆ ಅಲ್ಲಿ. ಸೊ ಹೀಗಿದ್ದಾಗ ಇದು ಮಾಲ್ಡೀವ್ಸ್ಗೆ ಪರ್ಯಾಯ ಆಗುತ್ತಾ? ಹೋಗಲಿ, ಮಾಲ್ಡೀವ್ಸ್ನಲ್ಲಿ ಮೂಲಸೌಕರ್ಯಗಳು ನಾವೇನು ಕೊಟ್ಟಿದ್ದೀವಿ? ಎಷ್ಟು ಲಕ್ಷ ಲೀಟರ್ ನೀರು ಬೇಕಾಗುತ್ತೆ ಲಕ್ಷದ್ವೀಪಕ್ಕೆ? maldives ಇಲ್ಲ ಅಂದರೆ ಲಕ್ಷದ್ವೀಪದ ಬೇಕಲ್ಲ ನಮಗೆ. ನೀರೆಷ್ಟಿದೆ, ಆಹಾರ ಎಷ್ಟಿದೆ, ಜನ ಆಯ್ತಪ್ಪ ಮಾಲ್ಡೀವ್ಸ್ಗೆ ಹೋಗಲ್ಲ ಲಕ್ಷದ್ವೀಪಕ್ಕೆ ಬಂದರು, ಎಷ್ಟು ಮನೆಗಳಿವೆ, ಎಷ್ಟು ಬೆಡ್ ಇದೆ, ನಾವು ಯೋಚನೆ ಮಾಡಿದ್ವಾ? ಇಲ್ಲ. ಭಾವನಾತ್ಮಕವಾಗಿ ಎಷ್ಟು ಜನ ಹೋಗಿದ್ದೀವಿ, ಎಷ್ಟು ಜನ ನೋಡಿದ್ದೀವಿ? ವಾಸ್ತವ 176 ಬೆಡ್ ಇದೆ ಲಕ್ಷದ್ವೀಪದಲ್ಲಿ. ಮಾಲ್ಡೀವ್ಸಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪ್ರವಾಸಿಗರು ಬಂದು ಹೋಗ್ತಾರೆ. ವ್ಯವಸ್ಥೆ ಕೊಡುತ್ತೆ ಅಲ್ಲಿ, ಅಷ್ಟು ವ್ಯವಸ್ಥೆ ಅದನ್ನು ಅವರು ಕೊಡ್ತಾರೆ. ಯಾಕಂದರೆ ಅದರಿಂದನೇ ಅವ್ರಿಗೆ ಆದಾಯ ಇರೋದು, ಅದನ್ನು ನಂಬ್ಕೊಂಡೇ ಅವ್ರು ಬದುಕ್ತಾ ಇರೋದು. ಹೀಗಿದ್ದಾಗ ಒಬ್ಬ ಹೊಸ ಶತ್ರು ನಮಗೆ ರೆಡಿಯಾದ. ಮಾಲ್ಡೀವ್ಸ್ನಲ್ಲಿ ಭಾರತೀಯ ಸೇನೆಯನ್ನು ಗೆಟ್ ಔಟ್ ಅಂತ ಆರ್ಡರ್ ಮಾಡ್ತಾ ಇದ್ದಾನೆ ಆ ಅಧ್ಯಕ್ಷ ಅಂತ ಹೇಳಿದಾಗ ಎಷ್ಟು ಸಂಕಟ ಆಗುತ್ತೆ ಭಾರತೀಯರಂತ ನಮಗೆ. ರಾಜತಾಂತ್ರಿಕ ವೈಫಲ್ಯ ಅಂತ ಕರಿಬೇಕಾ? ಆ ಮನುಷ್ಯನಿಗೆ ತಕ್ಕ ಪಾಠ ಇವ್ರು ಯಾಕೆ ಕಲಿಸ್ಲಿಲ್ಲ ಅಂತ ನಾವು ಕರಿಬೇಕಾ? ದೊಡ್ಡ ಲೀಡರು ವಿಶ್ವದಲ್ಲಿ ಅಂತ ಮಾತಾಡ್ತಾರಲ್ಲ, ಸರಿಯಾದ ಪಾಠ ಕಲಿಸ್ಬೇಕಾ ಬೇಡವಾ ಆ ವ್ಯಕ್ತಿಗೆ? ಅಥವಾ ರಾಜತಾಂತ್ರಿಕ ನಡೆಯನ್ನು ಇವರು ಎಡವಿ, ಅಲ್ಲಿ ಇವರು ಎಡವಿ ಸರಿಯಾಗಿ ಅದನ್ನು ನಿಭಾಯಿಸದೆ ಈಗ ಇಂಥ ಮಾತನ್ನು ಹೇಳಿಸ್ಕೊಳ್ಳೋ ಪರಿಸ್ಥಿತಿಗೆ ನಮ್ಮ ಸೈನ್ಯವನ್ನು ಈ ಪರಿಸ್ಥಿತಿಗೆ ತಂದೋರು ಯಾರು? ಈ ಪ್ರಶ್ನೆ ನಾವು ಕೇಳ್ಕೊಳ್ಬೇಕಾ? ಯೋಚನೆ ಮಾಡಿ ನೋಡಿ ನೀವು. ಆ ಮನುಷ್ಯನಿಗೆ ಪಾಠ ಕಲಿಸ್ಬೇಕಾಗಿತ್ತಾ? ರಾಜತಾಂತ್ರಿಕವಾಗಿ ನಡೆ ಜಾಣ ನಡೆ ಇಡಬೇಕಾಗಿತ್ತಾ? ಕಲಿಸೋ ದಿಕ್ಕಿನಲ್ಲಿ ಪಾಠ ಕಲಿಸ್ಬೇಕಾಗಿತ್ತಾ?
ಇವೇನು ನೆಟ್ಟಗೆ ಮಾಡದೆ ಇವತ್ತು ನಮ್ಮ ಸೈನ್ಯಕ್ಕೆ ಪಕ್ಕದೊಂದು ದೇಶ ಅವಮಾನ ಮಾಡ್ತಾ ಇದೆ ಅಂತ ಹೇಳಿದಾಗ ಸೈನಿಕರದೇನು ತಪ್ಪು? ಆ ದೇಶಕ್ಕೆ ರಕ್ಷಣೆ ಕೊಟ್ಟಿದ್ದಾರೆ, ಆ ದೇಶವನ್ನು ಕಾಪಾಡಿದ್ದಾರೆ, ಆ ದೇಶಕ್ಕೆ ಅನೇಕ ಬಾರಿ ಮೆಡಿಕಲ್ ಸೇವೆಗಳನ್ನು ಕೊಟ್ಟಿದ್ದಾರೆ. ಈಗ ಗೆಟ್ ಔಟ್ ಅಂತ ಅನ್ಸ್ಕೊಳ್ತಾ ಇದೆ ನಮ್ಮ ಸೈನ್ಯ. ಎಷ್ಟು ಹಿಂಸೆ ಆಗುತ್ತೆ ನೋಡಿ. ಯಾರ ನಡೆ ಏನು ಅಂದರೆ, ಈ ಮನಮೋಹನ್ ಸಿಂಗ್ ಅವರು ಹೇಳ್ತಾ ಇದ್ರು ಒಂದು ಕಾಲಕ್ಕೆ, ಹಗಿಂಗ್ ಡಿಪ್ಲೊಮಸಿ ಎಲ್ಲ ವರ್ಕ್ ಆಗಲ್ಲ ಅಂತ. ಯಾವ ದೇಶದ ನಾಯಕ ಆದರೂ ಇರಲಿ ಹೋಗಿ ತಬ್ಕೊಂಬಿಡೋದು. ತಬ್ಕೊಂಬಿಟ್ಟು ಅದು ಹೇಗೆ ಬಿಂಬಿತ ಆಗ್ತಿತ್ತು ಹೊರಗಡೆ ಅಂತ ಹೇಳಿದ್ರೆ, ಇದು ಅದ್ಭುತ ನೋಡಿ ಎಷ್ಟು ಪ್ರೀತಿಯಿಂದ ಅವ್ರು ನೋಡ್ಕೊಳ್ತಾ ಇದ್ದಾರೆ, ಆದರಿಸ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಮನಮೋಹನ್ ಸಿಂಗ್ ಅವ್ರು ಏನು ಹೇಳಿದರು ಅಂದರೆ, ಹಗ್ಗಿಂಗ್ ಡಿಪ್ಲೊಮಸಿ ಅಲ್ಲ ರೀ ರಾಜತಾಂತ್ರಿಕತೆ ಅಂತ ಹೇಳಿದ್ರೆ ಹೋಗ್ಬಿಡೋದು, ಕೈ ಕುಲುಕ್ಬಿಡೋದು, ತಬ್ಕೊಂಬಿಡೋದು ಇದಲ್ಲ. ಇಂಪಾರ್ಟೆಂಟ್ ನಡೆಗಳಿರಬೇಕು, ಎಕನಾಮಿಕ್ ಪಾಲಿಸಿಗಳಿರಬೇಕು, ರಕ್ಷಣಾತ್ಮಕ ವ್ಯೂಹಗಳಿರಬೇಕು. ಆಗ ನಮ್ಮ ಸಂಬಂಧಗಳು ಚೆನ್ನಾಗಿರ್ತವೆ. ಹೋಗೋದು, ತಬ್ಕೊಳ್ಳೋದು, ಫೋಟೋ ವಿಡಿಯೋ ಎಲ್ಲ ಅದೇನೆ. ಬಟ್ ಅದೇ ಆಗಿಬಿಟ್ರೆ ಹೇಗೆ? ಮುಯಿಝುಗೆ ಏನು ಮಾಡ್ಬೇಕು ಈಗ ನಾವು ಹೇಳಿ? ನಮ್ಮ ಸೈನ್ಯವನ್ನು ಗೆಟೌಟ್ ಅಂತ ಮಾತನಾಡ್ತಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ನಾವೇನು ಹೇಳಬೇಕು? 88 ಸೇನಾ ಸಿಬ್ಬಂದಿ ಈಗಲೂ ಅಲ್ಲಿದ್ದಾರೆ. 2 ಹೆಲಿಕಾಪ್ಟರ್ ಇದೆ, ಒಂದು ಡಾರ್ನಿಯರ್ ಏರ್ಕ್ರಾಫ್ಟ್ ಮೂಲಕ ಸೇವೆ ಕೂಡ ಕೊಡ್ತಾ ಇತ್ತು ಅಲ್ಲಿಗೆ. ಚುನಾವಣೆಗಿಂತ ಮುಂಚೆನೇ ಭಾರತೀಯ ಸೈನ್ಯನ ಓಡಿಸ್ತೀವಿ ಅಂತ ಮೊಹಮ್ಮದ್ ಮುಯಿಜ್ಜು ಹೇಳಿದ್ದ. ಮುಯಿಜ್ಜು ಭಾರತ ವಿರೋಧಿ ನಿಲುವಿಗೆ ಲಕ್ಷದ್ವೀಪದ ಮೂಲಕ ಮೋದಿ ಟಾರ್ಗೆಟ್ ಮಾಡಿದರು. ಲಕ್ಷದ್ವೀಪಕ್ಕೆ ಹೋಗಿ ದೇಶೀಯ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡಬೇಕು ಅಂತ ಹೇಳಿದ್ರು, ಸಂತೋಷ. ಲಕ್ಷದ್ವೀಪಕ್ಕೆ ಹೋಗೋದು, ಅಲ್ಲಿ ಪ್ರವಾಸೋದ್ಯಮ ಉತ್ತೇಜನ ಮಾಡೋದು ಸಂತೋಷನೇ. ಬಟ್ ವ್ಯವಸ್ಥೆ ಬರ್ತಾರಪ್ಪ, 10 ಲಕ್ಷ ಜನ ಬರ್ತಾರೆ, ರೆಡಿ ಇನ್ನೊಂದು ವಾರದಲ್ಲಿ. ಲಕ್ಷದ್ವೀಪ ರೆಡಿ ಮಾಡಿದ್ದೀವ ನಾವು? ಒಂದು ರನ್ವೇ ಇದೆಯಾ? ಮನೆಗಳು ಕಟ್ಟಿದ್ದೀವಾ? ಅದನ್ನು ಈಗ ನೋಡಿ ಎಂಥ ತಮಾಷೆ ಅಂತ ಹೇಳಿದ್ರೆ, ಈಗ ನಮಗೆ maldives ಬೇಡ, maldives ಬೇಡ ಅಂತ ಈಗ ಹೇಳೋದು ಒಂದು ಭಾಗ. ಲಕ್ಷದ್ವೀಪನ ಇಲ್ಲಿವರೆಗೂ ನೀವು ಯಾಕೆ ಉದ್ಧಾರ ಮಾಡಲಿಲ್ಲ? ಎಷ್ಟು ಬಾರಿ ಪ್ಲಾನ್ ಆಫ್ ಆ್ಯಕ್ಷನ್ಸು, ಇನ್ನೊಂದು ಮತ್ತೊಂದು ಯೋಜನೆಗಳು, DPR ಸಿದ್ಧಪಡಿಸಿ ಕೊಟ್ಟಿರಲಿಲ್ಲ ಕೇಂದ್ರದ ಮುಂದೆ? ಕೇಂದ್ರ ಎಷ್ಟು ಬಾರಿ ತಿರಸ್ಕರಿಸಿತ್ತು ಲಕ್ಷದ್ವೀಪದ ವ್ಯವಸ್ಥೆಗಳ ಬಗ್ಗೆ? ಲಕ್ಷದ್ವೀಪ ಚೆನ್ನಾಗೇ ಇಡಬೇಕಾಗಿತ್ತು ನೀವು. ನೀವು ಮಾಲ್ಡೀವ್ಸು ನಮ್ಮ ದೇಶದ ಜನ ಹೋಗ್ತಿದ್ದಾರೆ ಅಂದಾಗ ನೀವು ಪರ್ಯಾಯವಾಗಿ ಏನು ಮಾಡ್ಬೇಕು ಹೇಳಿ? ಲಕ್ಷದ್ವೀಪನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ, 1 ವರ್ಷನೋ 2 ವರ್ಷನೋ 3 ವರ್ಷನೋ. ಆಗ ಮಾಲ್ಡೀವ್ಸೋ ಇನ್ನೊಬ್ಬರು ಮತ್ತೊಬ್ಬರು ಕೆಮ್ತಾ ಇರಲ್ಲ ನಮ್ಮ ಮೇಲೆ, ಅಲ್ವೇ? ಅಲ್ಲೂ ನಮಗೆ ಪರ್ಯಾಯ ಒಂದು ಒಳ್ಳೆಯ ವ್ಯವಸ್ಥೆ ಇದೆಯಪ್ಪ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋಣ ಅಂತ ಇರ್ತಿತ್ತು. ಇದಲ್ಲದೆ ಏನೇನೋ ಮಾಡಿಕೊಂಡು ಚೇರ್ ಹಾಕೊಳ್ಳೋದು, ಕೂತ್ಕೊಂಡ್ಬಿಡೋದು ಮಾಡಿದ್ರೆ ಅದರ ಪರಿಣಾಮಗಳು ಫ್ಯೂಚರಲ್ಲಿ ಏನಾಗ್ತವೆ ನಾವು ಯೋಚನೆ ಮಾಡಬೇಕು. ಇಷ್ಟೆಲ್ಲ ಒಂದು ಕಡೆ ಆಗ್ತಾಯಿದ್ರು ಕೂಡ ಚುನಾವಣೆಯ ಮೂಡ್ನಲ್ಲಿ ಕೇಂದ್ರ ಸರ್ಕಾರ ಇದೆ. ಮಾಲ್ಡೀವ್ಸ್ಗೆ ಬಗ್ಲೂಬಾರ್ದು, ಆದರೆ ಎದುರು ಹಾಕ್ಕೊಳ್ಳೋ ಸ್ಥಿತಿನಲ್ಲಿ ಭಾರತ ಇದೆಯಾ? ಎದುರು ಹಾಕ್ಕೊಳ್ಳೋದಾದರೆ ಹೇಗೆ? ಚೀನಾನ ನಾವು ಫೇಸ್ ಮಾಡಬೇಕಾ? ಚೀನಾಗೊಂದು ವಾರ್ನಿಂಗ್ ಕೊಡಬೇಕಾ? ಮಾಲ್ಡೀವ್ಸ್ಗೆ ವಾರ್ನಿಂಗ್ ಕೊಡಬೇಕಾ? ಅದನ್ನು ಯಾರು ಡಿಸೈಡ್ ಮಾಡಬೇಕು? ಮಾಲ್ಡೀವ್ಸ್ನಿಂದ ಭಾರತೀಯ ಸೇನೆ ಕರೆಸ್ಕೊಂಡ್ರೆ ಭಾರತಕ್ಕೆ ನಷ್ಟ ಇಲ್ಲ. ಆದರೆ ಮಾಲ್ಡೀವ್ಸ್ನಲ್ಲಿ China ಬಂದು ಕೂತ್ಕೊಂಡ್ರೆ ಆಗ ಆ ಒಂದು ಮಾಲ್ಡೀವ್ಸ್ನ ಮೂಲಕವಾಗಿ ಭಾರತವನ್ನು ಗಮನಿಸೋದಕ್ಕೆ ಶುರು ಮಾಡುತ್ತೆ. ಅಲ್ಲಿ ರಕ್ಷಣೆ ವ್ಯವಸ್ಥೆ ಹೇಗಿದೆ ಚೆಕ್ ಮಾಡಿಕೊಳ್ಳುತ್ತೆ. ಯಾವಾಗ ಭಾರತದ ಮೇಲೆ ದಾಳಿ ಮಾಡಬಹುದು ಯೋಚನೆ ಮಾಡುತ್ತೆ. ಭಾರತದ ತಲೆ ಮೇಲೆ ತೊಂದರೆ ಕೊಡ್ತಾ ಇರ್ತಕ್ಕಂಥ China ಒಂದು ಕಡೆ ತಲೆ ಮೇಲೂ ಅವರೇ ಇದ್ದಾರೆ, ಕಾಲ ಬುಡದಲ್ಲೂ ಕೂಡ ಈಗ maldives ಇದೆಯಲ್ಲ, ಅಲ್ಲೂ ಬಂದು ಅವರೇ ಕೂತ್ಕೊಂಡು ಟೆಂಟ್ ಹಾಕೊಂಡು ಕೂತ್ಕೊಂಡ್ರೆ ಏನು ಕಥೆ? ಶತ್ರುಗಳ ಶತ್ರು ಮಿತ್ರ ಎನ್ನುವ ಹಾಗೆ ಭಾರತದ ಶತ್ರು maldives ಈಗ ಚೀನಾಗೆ ಮಿತ್ರ ಆಗ್ಬಿಟ್ಟ. ಅಲ್ಲಿಂದ ಗೂಢಚರ್ಯೆ ಮಾಡಿಬಿಟ್ರೆ ಗೂಢಚರ್ಯೆ ಮಾಡಿದ್ರೆ ಏನ್ರಿ ಮಾಡಬೇಕು? ಭಾರತದ ಜಲಗಡಿಯಲ್ಲಿ ನಿಷೇಧಿಸಲ್ಪಟ್ಟಿರುವಂತಹ ಚೀನಾದ ಬೇಹುಗಾರಿಕಾ ಹಡಗಿಗೆ ಮಾಲ್ಡೀವ್ಸೇ ನೆಲೆ ಆಗಬಹುದು. maldives ಹೆಗಲ ಮೇಲೆ ಗನ್ನಿಟ್ಬಿಟ್ಟು ಭಾರತದ ಕಡೆ ಗುರಿ ಇಟ್ಟರೆ ಏನು ಮಾಡೋದು? ವಿಶ್ವಕ್ಕೆ ಹೇಳ್ಕೊಳಕ್ಕೆ ಏನು ಹೇಳಿ, ನಾನೇನು ಮಾಡಿಲ್ಲ, ಮಾಲ್ಡೀವ್ಸ್ದು ಅವ್ರದ್ದು ಸಮಸ್ಯೆ ಇರೋದು ಅಂತ ಹೇಳಿ ಎಲ್ಲ ಸಪ್ಲೈ ಮಾಡಿಬಿಡೋದು. ಯಾರಿಗೆ? ಮಾಲ್ಡೀವ್ಸ್ಗೆ ಮದ್ದು, ಗನ್ನು, ಗುಂಡು, ಹಡಗು ಎಲ್ಲ ಸಪ್ಲೈ ಮಾಡಿ ಕೇಳಿದ್ರೆ, ಇಲ್ಲಪ್ಪ ಅದು ಮಾಲ್ಡೀವ್ಸ್ದು, ವಿಶ್ವಸಂಸ್ಥೆ ಮಟ್ಟದಲ್ಲಿ ಏನು maldives ಅವ್ರದ್ದು, ನಾವೇನೂ ಇಲ್ಲ ಅಂತ ಹೇಳಿ ಮಾಲ್ಡೀವ್ಸನ್ನು ಶಕ್ತಿಶಾಲಿ ಮಾಡಿಬಿಟ್ರೆ ಇವರು. ವಿನಾಕಾರಣ ಒಂದು ಯುದ್ಧ ಆದರೆ ಇಂಥ ಪರಿಸ್ಥಿತಿಗಳನ್ನ ನಿಭಾಯಿಸೋದು ಹೇಗೆ? ಈಗಾಗಲೇ ಭಾರತದ ನೆರೆಹೊರೆಯ ರಾಷ್ಟ್ರಗಳ ಜೊತೆಗೆ China ಒಳ್ಳೆ ಸಂಬಂಧ ಇಟ್ಕೊಂಡಿದೆ. ಆರ್ಥಿಕ ಕಾರಿಡಾರ್ ಮೂಲಕ ಪಾಕಿಸ್ತಾನ ಜೊತೆ ಕೂಡ ಚೆನ್ನಾಗಿದ್ದಾರೆ. ಶ್ರೀಲಂಕಾಗೆ ಸಾಲ ಕೊಟ್ಟು ಪ್ರಮುಖ ಬಂದರಲ್ಲೇ ಜಾಂಡ ಹೂಡಿತ್ತು China. ಇದೀಗ ನೇಪಾಳ, ಬಾಂಗ್ಲಾದೇಶ ಇಲ್ಲೂ ಚೆನ್ನಾಗಿದೆ. ಯಾವ್ಯಾವುದು ಭಾರತಕ್ಕೆ ವೈರಿ ರಾಷ್ಟ್ರಗಳು, ನೆರೆ ರಾಷ್ಟ್ರಗಳಿದೆಯೋ ಎಲ್ಲ ರಾಷ್ಟ್ರಗಳೊಂದಿಗೆ China ಚೆನ್ನಾಗೇ ಇದೆ. ಇದು ಭಾರತದ ಭದ್ರತೆಗೆ ಅಪಾಯ ಅಲ್ವಾ ಅಂತ ಪ್ರಶ್ನೆ. ಡೀಟೇಲ್ಸ್ ಕೊಡೋಕ್ಕೆ ನೀತಿ ಇದರ ನೀತಿ ಎಲ್ಲಿಗೆ ಬಂತು maldives ಜಟಾಪಟಿ ಭಾರತದೊಂದಿಗೆ ಅಂತ.
Per litre total nitrogen.
ಎಲ್ಲ ಸಮಸ್ಯೆಗಳು ಶುರು ಆಗಿದ್ದು ರಾಜತಾಂತ್ರಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಬಂದಾಗ, ಯಾವಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಲಕ್ಷದ್ವೀಪ ಅಂತ ಹೋಗ್ತಾರೋ, ಅಲ್ಲಿ ಫೋಟೋವನ್ನು ತೆಗೆಸ್ಕೊಳ್ತಾರೋ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುತ್ತೋ ಅಥವಾ ವೈರಲ್ ಆಗುತ್ತೋ, ಅಲ್ಲಿಂದ ಈ ಇರಿಸು ಮುರಿಸು ಅಥವಾ ಈ ಒಳ ಜಗಳ, ಶೀತಲ ಸಮರ ಅನ್ನೋದು ಶುರು ಆಗತ್ತೆ. ಅದು ಎಷ್ಟು ಮಟ್ಟಿಗೆ ಜೋರಾಗತ್ತೆ ಅಂತ ಅಂದ್ರೆ, ಮೋದಿ ಫಾಲೋವರ್ಸ್ ಅಂತ ಕರೆಸಿಕೊಳ್ಳೋರಿಗೆ ಇದೊಂದು ಕ್ರೇಜ್ ಆಗತ್ತೆ. ಎಲ್ಲರೂ ಟ್ವೀಟ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಬಾಯ್ಕಟ್ maldives ಅಂತ ಹೇಳ್ತಾರೆ, ನಾವೆಲ್ಲರೂ ಲಕ್ಷದ್ವೀಪಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಬಟ್ ಅಲ್ಲಿನ ಪರಿಸ್ಥಿತಿ ಏನಿದೆ, ನಾವು ಏನ್ ಮಾಡ್ತಾ ಇದ್ದೀವಿ, ನಮಗೆ ಅನುಕೂಲಕ್ಕೆ ತಕ್ಕಂಗೆ ಅಲ್ಲಿನ ವ್ಯವಸ್ಥೆ ಇದೆಯಾ, ಅಥವಾ maldives ಅನ್ನೋದು ಒಂದು ದ್ವೀಪ ರಾಷ್ಟ್ರ ಅನ್ನುವ ಮಟ್ಟಿಗೆ ಏನು ಮಾಡೋದಕ್ಕೆ ಆಗಲ್ಲ ಅನ್ನುವಂಥ ನಿಲುವಿಗೆ ನಮಗೆ ನಾವೇ ಬಂದು ಬಿಟ್ವಾ, ಎಲ್ಲಿ ಮೈ ಮರೆತ್ವಿ ಭಾರತೀಯರು ಅನ್ನುವಂಥ ಪ್ರಶ್ನೆಯನ್ನ ಪ್ರತಿಯೊಬ್ಬರು ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ. ಯಾಕೆಂದ್ರೆ ಮಾಲ್ಡೀವ್ಸ್ನ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಈಗ ಒಂದು ಸವಾಲನ್ನ ಹಾಕಿದ್ದಾರೆ, ಮೇ 10ರೊಳಗೆ ನಿಮ್ಮ ಎಲ್ಲ ಸೇನಾ ಸಿಬ್ಬಂದಿಗಳನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ. ಇದು ಅವರು ಎಲೆಕ್ಷನ್ಗೆ ನಿಲ್ಲೋದ್ಕಿಂತ ಮುಂಚಿತವಾಗಿ ಅವರ ಪಕ್ಷದ ಅಜೆಂಡವಾಗಿತ್ತು. ಅವರು ಆಶ್ವಾಸನೆಯನ್ನ ಕೂಡ ಕೊಟ್ಟಿದ್ರು, ನಾನು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಭಾರತೀಯ ಸಿಬ್ಬಂದಿಗಳಿಗೆ ಯಾರಿದ್ದಾರೆ, ಸೇನಾ ಸಿಬ್ಬಂದಿಗಳಿಗೆ ಯಾರಿದ್ದಾರೆ, ಅವ್ರನ್ನೆಲ್ಲರನ್ನು ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡ್ಲಾಗತ್ತೆ ಅಂತ. ಯಾಕಂದ್ರೆ China ಸಪೋರ್ಟ್ ಇದ್ದೇ ಅವರು ಅಧಿಕಾರಕ್ಕೆ ಬಂದಿದ್ದು ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಯಾವಾಗ ಈ maldives ಬಾಯ್ಕಟ್ ಅನ್ನುವಂತ ಅಭಿಯಾನ ಹೆಚ್ಚಾಯ್ತೋ ಆಗ ಅವರು ಮತ್ತಷ್ಟು ಪಣ ತೊಡ್ತಾರೆ, ಇಲ್ಲ ನಿಮ್ಮ ಎಲ್ಲ ಸಿಬ್ಬಂದಿಗಳು ವಾಪಸ್ ಹೋಗ್ಬೇಕು, ಇಲ್ಲಿರುವಂತ ಅವಶ್ಯಕತೆ ಇಲ್ಲ ಅಂತ. ಎಲ್ಲರನ್ನ ವಾಪಸ್ ಕರ್ಸ್ಕೊಳ್ತೀವಿ ಅಂತ ಭಾರತ ಕೂಡ ಹೇಳುತ್ತೆ. ಆದ್ರೆ ಒಂದು ವಾರದ ಹಿಂದೆ ಅಲ್ಲಿಗೆ ಬೇರೆ ಒಂದು ಸುಮಾರು ಒಂದು 88 ಸೇನಾನಿಗಳನ್ನ ಅಲ್ಲಿಗೆ ಕಳಿಸಲಾಗುತ್ತೆ. ನೌಕಾಪಡೆ ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳನ್ನ ಕೂಡ ಅಲ್ಲಿಗೆ ಕಳಿಸಲಾಗುತ್ತೆ. ಇದಕ್ಕೆ ತಕ್ಕಂಗೆ ಅವ್ರು ಹೇಳಿದೇನು ಅಂತಂದ್ರೆ, ನಾವು ಸಮವಸ್ತ್ರ ಧರಿಸಿದವರು ಮತ್ತು ಸಮವಸ್ತ್ರ ಧರಿಸದೇ ಇರೋವರು ಎಲ್ಲರನ್ನೂ ವಾಪಸ್ ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇರೋದು. ಅದಕ್ಕೆ ನಾವು 10ನೇ ತಾರೀಕುವರೆಗೂ ಗಡುವು ಕೊಡ್ತೀವಿ, ಅಲ್ಲಿವರೆಗೆ ನೀವು ಇಲ್ಲಿ ಇರೋದು ನಿಮಗೆ ಬಿಟ್ಟಿದ್ದು. ನಾವು ಎಷ್ಟೇ ವಾಪಸ್ ಹೋಗಿ ಅಂತ ಹೇಳಿದ್ರು ಕೂಡ ಭಾರತೀಯರು ಹೋಗ್ತಾ ಇಲ್ಲ, ನಮ್ಮ ನೆಲದಲ್ಲೇ ಇದ್ದಾರೆ, ನಮ್ಮ ನೆಲದಲ್ಲಿ ಇರುವಂತ ಅವಶ್ಯಕತೆ ಇಲ್ಲ ಅನ್ನೋದನ್ನ maldives ಹೇಳಿದೆ. ಇಲ್ಲಿ ಗಮನಿಸಬೇಕಾಗಿರುವಂತ ವಿಚಾರ ಅಂದ್ರೆ, maldives ಯಾಕೆ ಈ ರೀತಿಯಾಗಿ ಇಷ್ಟು ಗಟ್ಸಾಗಿ ಹೇಳ್ತಿದೆ ಅಂತಂದ್ರೆ, ಸೋಮವಾರ ಒಂದು ಒಪ್ಪಂದ ಆಗುತ್ತೆ China ಜೊತೆಗೆ. ಇಲ್ಲಿವರೆಗೂ ಆ ಒಪ್ಪಂದ ಏನಾಗಿದೆ ಅನ್ನೋದನ್ನ ಬಹಿರಂಗಪಡಿಸಿಲ್ಲ. ಆದ್ರೆ ರಾಜತಾಂತ್ರಿಕವಾಗಿ ಆ ಎರಡು ಚೆನ್ನಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸೇನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆದಂತ ಸಪೋರ್ಟ್ ಅನ್ನ ನಾವು ನಿಮಗೆ ನೀಡ್ತೀವಿ ಅಂತ China ಕೂಡ ಹೇಳಿದೆ. ಮತ್ತು ಈ ಸಾಲದ ವಿಚಾರದಲ್ಲೂ ಕೂಡ ಏನೇ ಆರ್ಥಿಕವಾಗಿ ನಿಮಗೆ ಪ್ರವಾಸೋದ್ಯಮವಾಗಿ ಕೂಡ ಏನೆಲ್ಲ ಸಹಾಯ ಬೇಕೋ, ಏನೆಲ್ಲ ಹೆಲ್ಪ್ ಬೇಕೋ ಅದೆಲ್ಲವನ್ನ ನಿಮಗೆ China ಮಾಡುತ್ತೆ ಅನ್ನುವಂಥ ಒಂದು ಭರವಸೆಯನ್ನ China ಮಾಲ್ಡೀವ್ಸ್ಗೆ ಕೊಟ್ಟಿದೆ. ಇಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಬಹಳ ಹೊಡೆತ ಬೀಳುತ್ತೆ. ಭಾರತೀಯರು ಹೋಗ್ಲಿಲ್ಲ ಅಂತಂದ್ರೆ ಸಮಸ್ಯೆ ಆಗ್ಬಿಡತ್ತೆ, ಆರ್ಥಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರೆ, ಆರ್ಥಿಕವಾಗಿ ಸಂಕಷ್ಟ ಎದುರಾಗ್ಬಿಡತ್ತೆ. ಆಗ maldives ಮಂಡಿ ಊರಿ ಭಾರತದ ಮುಂದೆ ಬಂದೇ ಬರುತ್ತೆ ಅನ್ನೋದು ಒಂದು ಅಜೆಂಡಾ ಇತ್ತು. ಆದ್ರೆ maldives ಏನ್ ಮಾಡ್ತು ಅಂತಂದ್ರೆ, China ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಭಾರತೀಯರು ಹೋಗೋದು ಕಮ್ಮಿ ಆಗಿದೆ ಮಾಲ್ಡೀವ್ಸ್ಗೆ, ಆದ್ರೆ ಚೀನಿಗರು ಬರುವಂತ ಸಂಖ್ಯೆ ಜಾಸ್ತಿ ಆಗಿದೆ. ಸೊ ಅಲ್ಲಿಗೆ ಅವರ ಪ್ರವಾಸೋದ್ಯಮದ ಮೇಲೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿಲ್ಲ, ಆರ್ಥಿಕವಾಗಿ ಕೂಡ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಿಲ್ಲ. ಇಲ್ಲಿ ಭಾರತ ಎರಡು ರೀತಿಯಾದಂಥ ಸಮಸ್ಯೆನ ಎದುರಿಸ್ತಾ ಇದೆ. ಒಂದು, ಪಾಕಿಸ್ತಾನದ ಜೊತೆಗೆ China ಚೆನ್ನಾಗಿದೆ, maldives ಜೊತೆಗೆ China ಚೆನ್ನಾಗಿದೆ. ಈಗ ನಾವು ಚೀನಾವನ್ನ ಕೂಡ ಎದುರು ಹಾಕೊಂಡಿರುವಂಥದ್ದು. China ಈಗ ನೌಕಾಪಡೆಯನ್ನ ತಂದು ಕೂರಿಸ್ತೀವಿ ಅಂತ ಹೇಳಿದ್ರೆ ಮತ್ತೆ ಸಮಸ್ಯೆ ಆಗೋದು ಭಾರತಕ್ಕೇನೆ.
Okay okay okay, thank you, thank you Neeti.